ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಆದೇಶ ಸಂಧಿ, ಆದೇಶ ಸಂಧಿ ಇದು ಕನ್ನಡ ಸಂಧಿಗಳಲ್ಲಿ ಬರ್ತದೆ. ಆದೇಶ ಸಂಧಿಯ ಬಗ್ಗೆ ತಿಳಿದುಕೊಳ್ಳುವ. ಆದೇಶ ಸಂಧಿ ಎಂದರೆ ಒಂದು ವ್ಯಂಜನದ ಸ್ಥಾನದಲ್ಲಿ, ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಬರುವುದಾಗಿದೆ. ಆದೇಶ ಸಂಧಿ ಎಂದರೆ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಬರುವುದಾಗಿದೆ. ಇಂಗ್ಲಿಷಲ್ಲಿ ಹೇಳ್ತೇನೆ. It is the replacement of one consonant by another. It is the replacement of one consonant by another, like ಕ ತ ಪ ಗಳಿಗೆ ಕ್ರಮವಾಗಿ, ಕಾತಾಪಗಳಿಗೆ ಕ್ರಮವಾಗಿ ಗ ದ ಬ ರೀಪ್ಲೇಸ್ಮೆಂಟ್ ಆದರೆ ಅದುವೇ ಯಾವುದು? ಆದೇಶ ಸಂಧಿ. ಕಾತಾಪ ವ್ಯಂಜನಾಕ್ಷರಗಳಿಗೆ ಗ ದ ಬ ಆದೇಶವಾಗಿ ಬಂದರೆ ಅದುವೇ ಬರುತ್ತೆ, ಅದುವೇ ವ್ಯಂಜನ ಆದೇಶ ಸಂಧಿ. ಅದುವೇ ಆದೇಶ ಸಂಧಿ. ಯಾವುದು? ಕಾತಾಪ ರೀಪ್ಲೇಸ್ಡ್ ಬೈ ಗ ದ ಬ. ನಾನು ಎಕ್ಸಾಂಪಲ್ ಕೊಟ್ಟು ನಾನು ವಿವರಿಸ್ತೇನೆ, ಆಗ ನಿಮಗೆ ಅದು ಈಸಿಯಲ್ಲಿ ಅರ್ಥ ಆಗ್ತದೆ. ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಬರುವುದಾಗಿದೆ. It is the replacement of one consonant by another. ಕಾತಾಪಗಳಿಗೆ ಕ್ರಮವಾಗಿ ಗಾದಾಬ ಬರುತ್ತದೆ. It is the replacement of one consonant by another. ಕಾತಾಪ replaced by ಗಾದಾಬ. ನಾನು ಎಕ್ಸಾಂಪಲ್ ಕೊಡ್ತೇನೆ, ಆಗ ನಿಮಗೆ ಅದು ಮತ್ತು ಈಸಿಯಲ್ಲಿ ಅರ್ಥ ಆಗ್ತದೆ. ಎಸ್, ನೋಡ್ತಾ ಹೋಗಿ, ಎಕ್ಸಾಂಪಲ್ಸ್ ಅನ್ನು ಕೊಡ್ತಾ ಹೋಗ್ತೇನೆ. ಫಸ್ಟ್ ಒನ್ is ಮಳೆ ಪ್ಲಸ್ ಕಾಲ, ಮಳೆ ಪ್ಲಸ್ ಕಾಲ, ಮಳೆಗಾಲ. ನೋಡಿ, ಮಳೆ ಪ್ಲಸ್ ಕಾಲ, ಮಳೆಗಾಲ. ಇಲ್ಲಿ ನೋಡಿ, ಇದು ಕ ಅಂದ್ರೆ ಕ ಪ್ರೊನೌನ್ಸಿಯೇಷನ್, ಕ ತ ಪ. ಇಲ್ಲಿ ನಾನು ಸೈಡಿಗೆ ಬರೀತೇನೆ, ನೋಡ್ತಾ ಹೋಗಿ. ಕ ತ ಪ, ಕ ತ ಪದ ಬದಲಿಗೆ ಗ ದ ಬ ಆದೇಶವಾಗಿ ಬಂದ್ರೆ ಅದುವೇ ಆದೇಶ ಸಂಧಿ. ಇಲ್ಲಿ ಉತ್ತರ ಪದ, ಪೂರ್ವ ಪದ ಮಳೆ, ಉತ್ತರ ಪದ ಕಾಲ, ಉತ್ತರ ಪದದ ಮೊದಲ ಅಕ್ಷರ ಅಂದ್ರೆ ಇದು ವ್ಯಂಜನ ಅಲ್ವಾ? ಕ ವ್ಯಂಜನ ಅಕ್ಷರದಲ್ಲಿ ಬರ್ತದೆ ಅಲ್ವಾ? ಕಾದ ಬದಲಿಗೆ ಜಾಯಿಂಟ್ ಮಾಡುವಾಗ ಇಲ್ಲಿ ಗಾ ಬಂತು. ಸೊ ಕಾ ರೀಪ್ಲೇಸ್ ಆಗಿ ಗಾ ಬಂತು, ಆದೇಶ ಸಂಧಿ. ಎರಡನೇದು ಕಣ್ ಪ್ಲಸ್ ಪನಿ, ಕಣ್ ಪ್ಲಸ್ ಪನಿ ಕಂಬನಿ, TS ಕಂಬನಿ. ನೋಡಿ, ಕಣ್ ಪ್ಲಸ್ ಪನಿ, ಇಲ್ಲಿ ಪ ರೀಪ್ಲೇಸ್ ಆಗಿ ಬಾ ಹೊಸ ಅಕ್ಷರ ಬಂತು. ಇದುವೇ ಆದೇಶ ಸಂಧಿ. ಹೊಸ ಅಕ್ಷರ ಬರುವುದಕ್ಕೂ ಒಂದು ಕಾರಣ ಇದೆ. ಕಾ ಹೋಗಿ ಗಾ ಬರಬೇಕು, ತಾ ಹೋಗಿ ದಾ ಬರಬೇಕು, ಪಾ ಹೋಗಿ ಬಾ ಬರಬೇಕು. ಇದು ಮೂರು ಕ್ಯಾರೆಕ್ಟರ್ಸ್ ಅನ್ನು ನೀವು ಕರೆಕ್ಟ್ ಆಗಿ ನೋಡಿಕೊಂಡ್ರೆ ಈಸಿಯಾಗಿ ಅರ್ಥ ಆಗ್ತದೆ. ಕಣ್ ಪ್ಲಸ್ ಪನಿ ಕಂಬನಿ ಆಯ್ತು. ಇಲ್ಲಿ ಪ ಪ ಅಕ್ಷರ ಹೋಗಿ ಏನು ಬಂತು? ಇಲ್ಲಿ ಬಾ ಅಕ್ಷರ ಬಂತು. ಮೂರನೇದು ನೋಡಿ, ಸಿರಿ ಪ್ಲಸ್ ಕನ್ನಡ ಸಿರಿಗನ್ನಡ. ಸಿರಿ ಪ್ಲಸ್ ಕನ್ನಡ, ಉತ್ತರ ಏನಾಯ್ತು? ಸಿರಿಗನ್ನಡ ಆಯ್ತು. ಸಿರಿಗನ್ನಡ. ನೋಡಿ, ಇಲ್ಲಿ ಕ ಅಕ್ಷರ ಹೋಯ್ತು. ಉತ್ತರ ಪದದ ಮೊದಲ ವ್ಯಂಜನ ಅಕ್ಷರ ಕ ಹೋಗಿ ಸಿರಿಗನ್ನಡ ಆಯ್ತು. ಗಾ ಕ್ಯಾರೆಕ್ಟರ್ ಬಂತು. ಅದು ಆದೇಶ ಸಂಧಿ. ಮನೆ ಪ್ಲಸ್ ಕೆಲಸ, ಇನ್ನೆಲ್ಲ ಸೇಮ್ ಆಗಿರ್ತದೆ. ಜಸ್ಟ್ ನಾವು ಸ್ವಲ್ಪ ನೋಡಿಕೊಂಡ್ರೆ ಮತ್ತೆ ನಮಗೆ ಅರ್ಥ ಆಗ್ತದೆ. ಮನೆ ಪ್ಲಸ್ ಕೆಲಸ ಮನೆಗೆಲಸ, ಮನೆಗೆಲಸ. Here there is K character, like ಕ pronunciation, right? ಕ ವ್ಯಂಜನಾಕ್ಷರ gone, like consonants gone. Now ಗೆ, instead of ಕ, here there is ಗೆ, like ga pronunciation. Ka gone, ga came. So ಮನೆಗೆಲಸ, this goes to ಆದೇಶ ಸಂಧಿ. ಫಿಫ್ತ್ ಒನ್ is ಚಳಿ ಪ್ಲಸ್ ಕಾಲ, ಚಳಿ ಪ್ಲಸ್ ಕಾಲ ಚಳಿಗಾಲ. ಚಳಿ ಪ್ಲಸ್ ಕಾಲ. ನಾವು ಉತ್ತರ ಪದ, ಉತ್ತರ ಪದ ಸೆಕೆಂಡ್ ಹಾಫಿನ ಫಸ್ಟ್ ಕ್ಯಾರೆಕ್ಟರ್ ಅಂದ್ರೆ ಕ ಅಕ್ಷರ ಹೋಗಿ ಇಲ್ಲಿ ಚಳಿಗಾಲ, ಗ ಆಯಿತು. ಕ ರೀಪ್ಲೇಸ್ಮೆಂಟ್ ಆಗಿ ಗ ಬಂತು. ಸೊ this goes to ಆದೇಶ ಸಂಧಿ. ಚಳಿ ಪ್ಲಸ್ ಕಾಲ ಚಳಿಗಾಲ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟ ಪ್ಲಸ್ ತಾವರೆ, ತಾವರೆ ಮೀನ್ಸ್ ಲೋಟಸ್. ಬೆಟ್ಟ ತಾವರೆ, ಬೆಟ್ಟ ತಾವರೆ ಅನ್ನೋದಿಲ್ಲ ನಾವು, ಬೆಟ್ಟ ದಾವರೆ, ಬೆಟ್ಟ ದಾವರೆ, ಬೆಟ್ಟ ದಾವರೆ. ಇಲ್ಲಿ ತಾ ಕ್ಯಾರೆಕ್ಟರ್ ಹೋಯ್ತು, ದಾ ಕ್ಯಾರೆಕ್ಟರ್ ಬಂತು. ಸೊ ತಾ ರಿಪ್ಲೇಸ್ಮೆಂಟ್ ಆಗಿ ದಾ ಬಂತು. This goes to ಆದೇಶ ಸಂಧಿ.
ನೋಡಿ, ಸೆವೆಂತ್ ಒನ್ ಕೊಡ್ತೇನೆ ಈಗ. Yes, next seventh one is my plus ತೊಳೆ. ನೋಡಿ, ಮೈ ಪ್ಲಸ್ ತೊಳೆ, ಉತ್ತರ ಏನಾಯ್ತು? ಮೈ ದೊಳೆ ಆಯ್ತು. ಮೈ ಪ್ಲಸ್ ತೊಳೆ, ಮೈ ದೊಳೆ. ಇಲ್ಲಿ ಉತ್ತರ ಪದದ ತಾ ಅಕ್ಷರ ರೀಪ್ಲೇಸ್ಮೆಂಟ್ ಆಗಿ ಮೈನ್ ಆನ್ಸರ್ ಅಲ್ಲಿ ನಾವು ದೋ ಕ್ಯಾರೆಕ್ಟರ್ ಆಗಿ ಬಂತು. ಸೊ ತಾ ಹೋಗಿ ದಾ ಬಂತು. ಇದು ಆದೇಶ ಸಂಧಿ. ಏಯ್ತ್ ಒನ್ is who plus ತೋಟ, ಹೂದೋಟ. ಹೂ ಪ್ಲಸ್ ತೋಟ, ಹೂ ಪ್ಲಸ್ ತೋಟ, ಹೂದೋಟ ಆಯಿತು. ಸೊ ತೋ ಅಕ್ಷರ ಹೋಯಿತು, ಹೂದೋಟ. ತೋ ಅಕ್ಷರ ಅಂದ್ರೆ ತಾ ಪ್ರೊನೌನ್ಸಿಯೇಷನ್ ಹೋಗಿ, ತಾ ವ್ಯಂಜನಾಕ್ಷರ ಹೋಗಿ ದಾ ಬಂತು. ದೋ ಬಂದ್ರು ಕೂಡ ಇದು ಮೈನ್ ವ್ಯಂಜನ ಯಾವುದರಿಂದ ಬಂದಿದೆ? ದಾದಿಂದ ಬಂದಿದೆ. ಸೊ ಹೂದೋಟ, ಇದು ಆದೇಶ ಸಂಧಿ. ನೈನ್ತ್ ಒನ್ is ಸಂಜೆ ಪ್ಲಸ್ ಕತ್ತಲು, ಸಂಜೆ ಗತ್ತಲು. ಸಂಜೆ ಪ್ಲಸ್ ಕತ್ತಲು, ಕ ಅಕ್ಷರ ಹೋಗಿ ರೀಪ್ಲೇಸ್ಮೆಂಟ್ ಆಗಿ ಸಂಜೆ ಗತ್ತಲು, ಗ ಬಂತು. ಸೊ ಆದೇಶ ಸಂಧಿ, ಸಂಜೆ ಗತ್ತಲು ಆದೇಶ ಸಂಧಿ. ಲಾಸ್ಟ್ ಒನ್ 10ನೇದು, ಹದ ಪ್ಲಸ್ ಕೆಡು, ಹದ ಪ್ಲಸ್ ಕೆಡು, ಹದಗೆಡು. ಹದಗೆಡು. ಇಲ್ಲಿ ಕ ಅಕ್ಷರ ಹೋಗಿ ಗ, ಕ ಅಕ್ಷರ ವ್ಯಂಜನಾಕ್ಷರ ಹೋಗಿ ಹದಗೆಡು, ಗ ವ್ಯಂಜನಾಕ್ಷರ ಬಂತು. ಸೊ ಇದು ಯಾವುದು? ಆದೇಶ ಸಂಧಿಗೆ ಉದಾಹರಣೆ ಆಗಿರ್ತದೆ. ನೋಡ್ತಾ ಹೋಗಿ, ನಾನು ಓದ್ತೇನೆ ಅಗೇನ್. ಮೈ ಪ್ಲಸ್ ತೊಳೆ, ಮೈದೊಳೆ. ಹೂ ಪ್ಲಸ್ ತೋಟ, ಹೂದೋಟ. ಸಂಜೆ ಪ್ಲಸ್ ಕತ್ತಲು, ಸಂಜೆ ಗತ್ತಲು. ಇಲ್ಲಿ ಕ ಹೋಗಿ ಸಂಜೆ ಗತ್ತಲು, ಗಾ ಬಂದಿದೆ. ಹದ ಪ್ಲಸ್ ಕೆಡು, ಹದ ಗೆಡು. ಇಲ್ಲಿ ಕೆ ಅಕ್ಷರ ಹೋಗಿ ಗೆ ಅಕ್ಷರ, ಅಂದ್ರೆ ಕ ವ್ಯಂಜನಾಕ್ಷರ ಹೋಗಿ ಗಾ ಬಂದಿದೆ. ಹದ ಪ್ಲಸ್ ಗೆಡು, ಹದ ಗೆಡು. ಹದ ಪ್ಲಸ್ ಕೆಡು, ಹದ ಗೆಡು. ಯಾವುದೆಲ್ಲ ಉದಾಹರಣೆಗಳು? ಮಳೆ ಪ್ಲಸ್ ಕಾಲ, ಮಳೆಗಾಲ. ಕಣ್ ಪ್ಲಸ್ ಪನಿ, ಕಂಬನಿ. ಸಿರಿ ಪ್ಲಸ್ ಕನ್ನಡ, ಸಿರಿಗನ್ನಡ. ಮನೆ ಪ್ಲಸ್ ಕೆಲಸ, ಮನೆಗೆಲಸ. ಚಳಿ ಪ್ಲಸ್ ಕಾಲ, ಚಳಿಗಾಲ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಮೈ ಪ್ಲಸ್ ತೊಳೆ, ಮೈದೊಳೆ. ಹೂ ಪ್ಲಸ್ ತೋಟ, ಹೂದೋಟ. ಸಂಜೆ ಪ್ಲಸ್ ಕತ್ತಲು, ಸಂಜೆ ಗತ್ತಲು. ಹದ ಪ್ಲಸ್ ಕೆಡು, ಹದಗೆಡು. It is a replacement of one consonant by another. ಕ ತ ಪ ರೀಪ್ಲೇಸ್ಡ್ ಬೈ ಗ ದ ಬ.
ಆದೇಶ ಸಂಧಿ. ಆದೇಶ ಸಂಧಿ ಅಂದರೆ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಬರುವುದಾಗಿದೆ. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ಆದಷ್ಟು ನೀವು ಇದನ್ನೆಲ್ಲ ಶೇರ್ ಮಾಡಿ. ಇದು 8th, 9th, 10th, PUC, ಡಿಗ್ರಿಗೂ ಕೂಡ ಇರುವಂತಹ ಸಿಲೆಬಸ್ಸೇ ಆಗಿರ್ತದೆ. Grammar part very very important ಕೂಡ ಆಗಿರ್ತದೆ. ನೀವು ಆದಷ್ಟು ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.